ಹ್ಮ್
ಇದು ಬಾಳೆಯ ಇದು ಬಾಳೆಯ ಸಿಪ್ಪೆ
ಸಿಪ್ಪೆ ಸಿಪ್ಪೆ.
ಹಾ ಹ್ಮ್
ಬಾಳೆಯ ಸಿಪ್ಪೆ ಬೆಲ್ಲ ನೀರೆಲ್ಲ ಹಾಕಿ ನಾವೇ ಇದಕ್ಕೆಲ್ಲ.
ಗೊಬ್ಬರ.
ಇವಳಿಗೆ ನಾನೇ ಕಲಿಸಿದ್ದೆಲ್ಲ, ಇದು ಹೀಗೆ ಮನೆಯಲ್ಲಿ ಹೀಗೆ ಹೀಗೆ ಮಾಡ್ಲಿಕ್ಕೆ.
ಹಾ ಹಾ
ಅವಳಿಗೆ ತುಂಬಾ ಇಂಟ್ರೆಸ್ಟ್ ಉಂಟು.
ಹಾ ನೋಡಿ, ಒಂದು ಮನೆಯ ಪಕ್ಕದಲ್ಲಿರುವಂತಹ ಒಂದು ಬೇಲಿಗೆ ಮಾಡಿದ್ದಾರೆ ಇದನ್ನು.
ಹೌದು.
ಹಗ್ಗಗಳನ್ನೆಲ್ಲ ಜೋಡಿಸಿ ಕುಕ್ಕುಂಬರಿಗೆ ಒಂದು ಚೆನ್ನಾಗಿರುವಂತಹ ಒಂದು.
ಅವ್ರ ನೇರ ಚಿತ್ರ ಮನುಷ್ಯ ಕೇಟಿಟ್ಟು ಹೆಂಗನೆ ಕೃಷಿ ಹಾಕೋದು ಸುಲಭ ರೀತಿಯಲ್ಲಿ ನಂಗೆ ಅರ್ಥ ಹಾಕಿದೆ. അതുകൊണ്ട് ಎಲ್ಲರೂ ಇನ್ನೂರು ನಾನು ರಿಕ್ವೆಸ್ಟ್ ಹಾಕ್ರೆ ಈ ಎಲ್ಲ ಚಾನಲ್ ನಿಮ್ಮೆಲ್ಲರೂ ಸಬ್ಸ್ಕ್ರೈಬ್ ಹಾಕಿಟ್ಟು ಐದು ಕೆಮ್ಮ ಸಹಕಾರ ಕೊಂಡು.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಆ, ಬಂಟ್ವಾಳದ ಪಕ್ಕದ ಅಡ್ಡೂರ್ನಲ್ಲಿದ್ದೇನೆ. ಇವರು ಮನೆಯ ಪಕ್ಕದಲ್ಲಿ ಸಣ್ಣದಾಗಿರೋ ಒಂದು ಕೈತೋಟ ಮಾಡಿದ್ದಾರೆ. ತುಂಬಾ ಜನರಿಗೆ ಒಂದು ಪರಿಚಯ ಆಗಲಿ, ಅದರಿಂದಾಗಿ ಅವರ ಮನೆ ಮಕ್ಕಳು ಟೈಮನ್ನು ವೇಸ್ಟ್ ಮಾಡೋ ಬದಲು ಮನೆಯಲ್ಲಿ ಕೃಷಿ ಮಾಡಲಿ, ಸಾವಯವವಾಗಿರುವಂತಹ ಕೃಷಿಯ ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅಂತೇಳಿ ನಮ್ಗೊಂದು ಸಂದರ್ಶನ ಕೊಡ್ ಕೊಡ್ತೇನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವರ ಮನೆಗೆ ಹೊರಟಿದ್ದೇನೆ. ನಮ್ಮ ಜೊತೆ ಅಶ್ನಿ ಮೇಡಮ್ ಅವರಿದ್ದಾರೆ. ಅವರು ಒಂಬತ್ತನೇ ಕ್ಲಾಸ್ ಮುಗಿಸಿ ಹತ್ತನೇ ಕ್ಲಾಸಿಗೆ ರೆಡಿ ಆಗ್ತಿದ್ದಾರೆ. ಆ, ಇವತ್ತು ಸ್ಟೂಡೆಂಟ್ಗಳು ಈ ಕೃಷಿ ಕೆಲಸ ಎಲ್ಲ ಮಾಡೋದಿಲ್ಲ, ಮನೆಯಲ್ಲಿ ಗಿಡ ಬೆಳೆಸೋದೆಲ್ಲ ಮಾಡೋದಿಲ್ಲ. ಅದರಲ್ಲೂ ಕೂಡ ಮುಸಲ್ಮಾನ್ ಬಂಧುಗಳಲ್ಲಿ ಅಂಥದ್ದು ಮಾಡೋದು ಭಾರಿ ಕಡಿಮೆ ಅಲ್ವಾ? ಆ, ಅಂಥದ್ರಲ್ಲಿ ನೀವು ಇದನ್ನು ಮಾಡ್ತಿದ್ದೀರಿ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನು ಮೂರು ಮೂರು ವರ್ಷದಿಂದ ಇದನ್ನೆಲ್ಲ ಮಾಡ್ತಾ ಇದ್ದೇನೆ.
ಹಾ
ನನ್ನ ತಂದೆಯ ಗೆಳೆಯರು ಅಬ್ದುಲ್ ರಹಮಾನ್ ರವರು ಇದರ ಗಿಡಗಳ ಬಗ್ಗೆ ತುಂಬಾ ಮಾಹಿತಿಯನ್ನೆಲ್ಲ ಕೊಡ್ತಾ ಇದ್ರು.
ಹ್ಮ್ ಹಾ
ಅದ್ರಲ್ಲಿ ನನ್ಗೆ ತುಂಬಾ ಇಂಟ್ರೆಸ್ಟ್ ಆಯ್ತು ಇದೆಲ್ಲ ಇದನ್ನೆಲ್ಲ ಮಾಡ್ಬೇಕಂತ.
ಹಾ
ಅದಕ್ಕೆ ಇದೆಲ್ಲ ಮಾಡಿ ನಾನಿಲ್ಲದಾಗ ನನ್ನ ಅಪ್ಪ ಇದನ್ನೆಲ್ಲ ನೋಡ್ ಹಾ.
ಮೇಂಟೈನ್ ಮಾಡ್ತಾರೆ. ಬೀಜಗಳು ಹಾಕೋದು, ಗೊಬ್ಬರ ಎಲ್ಲ ಹಾಕೋದು ನೀವೇ ಮಾಡುವಂಥದ್ದು?
ಹಾ, ನಾವಿಬ್ಬರು ಒಟ್ಟಿಗೆ. ಹಾ, ನಾನಿಲ್ಲದಾಗ ಇವರು ಒಬ್ಬನೇ, ಇವರಿಲ್ಲದಾಗ ನಾನು ಹಾಗೆ.
ಇಬ್ಬರು ಒಟ್ಟಿಗೆ ಸೇರಿ ಮಾಡ್ತೀರಿ. ಹಾ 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 ಆ ರೀತಿ ಮೇಂಟೈನ್ ಮಾಡ್ತಿದ್ದೀರಿ.
ಹಾ.
ಆ, ಏನ್ ಅನ್ಸುತ್ತೆ, ಖುಷಿ ಆಗತ್ತೆ ಒಂದು ಮೂರು ವರ್ಷದಿಂದ ಮಾಡ್ತಿರುವಾಗ?
ಹಾ, ಇದು ತುಂಬಾ ಖುಷಿ ಆಗ್ತದೆ ನನ್ಗೆ ಇದೆಲ್ಲ ಮಾಡ್ಲಿಕ್ಕೆ. ಇದು ಯಾರ್ಡ್ ಬೀನ್ಸ್.
ಹಾ ಇದನ್ನು ಗೋಣಿಯನ್ನು ಉಪಯೋಗಿಸಿ ಮಾಡಿದಿರಲ್ಲ.
ಹಾ.
ಆ, ಇದಕ್ಕೆ ಗೊಬ್ಬರಗಳೆಲ್ಲ ಹೇಗೆ ರೆಡಿ ಮಾಡ್ತೀರಿ?
ಅದು ಅಲ್ಲಿ ಕೌಡಂಗ ಅದು ಹಾಕಿರ್ತದಲ್ಲ, ಅದು ಕೆಲವು ದಿನ ಅದು ಸನ್ಲೈಟಿಗೆ ಇದಾಗಿ ಅದು ನಾವು ಅದನ್ನು ಅಪ್ಪ ಎಲ್ಲಿಯಾದ್ರೂ ಹಾಕಿ ಬಿಡ್ತಾರೆ.
ಹಾ ಹಾ
ಅದು ಕೆಲವು ದಿನ ನಂತರ ಹೀಗೆ ಆಗ್ತದೆ.
ಹಾ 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 ಅದನ್ನೆಲ್ಲ ಹಾಕ್ತೀರಲ್ಲ. ಹಾ ಇದು ಹಾ ಸಮಾಮು ಅಂತ ಹೇಳಿದ್ರೆ ಇದಕ್ಕೆ ಕನ್ನಡದಲ್ಲಿ ಚಿಪ್ಪಡು ಅಂತ ಹೇಳುವಂಥದ್ದು, ಇಬ್ಬುಳ ಅಂತ ಹೇಳಿ ಅದಕ್ಕೆ ಸಮಾಮು ಅಂತ ಹೇಳಿ ಹೇಳ್ತಾರೆ.
ಮತ್ತೆ ಇದು ಸಮಾಮ್. ಮತ್ತೆ
ಅದೇನು ಇದು ಮುಸ್ಲಿಂ ಭಾಷೆ ಅಲ್ಲ ಸಮಾಮ್ ಅಂದ್ರೆ?
ಯಾವುದು? ಅದು ಅರಬಿಯಲ್ಲಿ.
ಮತ್ತೆ ಇದು ಬ್ರಿಂಜಲ್.
ಹಾ, ಪಿಂಕ್ ಬ್ರಿಂಜಾಲ್. ಎಷ್ಟು ಟೈಮ್ ಆಯ್ತು ಇದಕ್ಕೆ?
ಒಂದು ಒಂದೂವರೆ ತಿಂಗಳಾಯ್ತು.
ಹಾ, ಆಗ್ಲಿ ಪ್ರಾರಂಭ ಆಗಿದೆ ಅಲ್ಲ.
ಹಾ.
ಮತ್ತೆ ಇದು ಕುಕುಂಬರ್.
ಹಾ, ಯಾವ ವೆರೈಟಿ ಇದು ಕುಕುಂಬರ್?
ವೈಟ್ ವೈಟ್ ಹಾ, ಅದು ನಮ್ದು ಅವರಿಗೆ ಕೊಟ್ಟದ್ದು ಬೀಜ ಉഞ്ഞಾಕ.
ವೈಟ್ ಕುಕುಂಬರಾ? ಹಾ ಹಾ, ಇದನ್ ಇದನ್ನು ನೀವು ಈ ಪೇಟೆಯಲ್ಲಿ ಈ ಅಡರೆಲ್ಲ ಎಲ್ಲಿಂದ ತಂದ್ರಿ ಇದು, ಈ ಕಡ್ಡಿಗಳೆಲ್ಲ?
ಹಾ, ಇದು ನಮ್ಮ ನಮ್ಮ ಇದರಲ್ಲಿ ಉಂಟು, ಜಾಗದಲ್ಲಿ ಉಂಟು.
ಹಾ, ಅದನ್ನೇ ಉಪಯೋಗ ಮಾಡುವುದಲ್ಲ.
ಹೌದು ಹೌದೌದು
ನೋಡಿ, ಇದು ಮನೆಯ ಪಕ್ಕದಲ್ಲಿರುವಂತಹ ಒಂದು ಬೇಲಿಗೆ ಮಾಡಿದ್ದಾರೆ ಇದನ್ನು.
ಹೌದು.
ಹಗ್ಗಗಳನ್ನೆಲ್ಲ ಜೋಡಿಸಿ ಕುಕ್ಕುಂಬರಿಗೆ ಒಂದು ಚೆನ್ನಾಗಿರುವಂತಹ ಒಂದು ಆ, ಚಪ್ಪರವನ್ನು ಹಾಕಿದ್ದಾರೆ.
ಮತ್ತೆ ಇದು ವಾಟರ್ ಮೆಲನ್.
ಹಾ, ಹಳದಿಯಾ?
ಹಾ,
ಹಾ, ಇಷ್ಟರವರೆಗೆ ಆಗಿದೆ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಟೈಮ್.
ಆ, ಒಟ್ಟು ಎಷ್ಟು ವೆರೈಟಿದು ಮನೆಯಲ್ಲಿ ನೀವು ಮಾಡ್ತೀರಿ?
ತುಂಬಾ ಉಂಟು.
ಅದು ನಮ್
ಇದು ಪೈನಾಪಲ್.
ಹಾ, ಊರಿದ ಪೈನಾಪಲ್ ಅಲ್ಲ ಇದು?
ಹಾ ಹೌದು.
ಊರಿದ್ದು ಊರಿದ್ದು ಸರ್.
ಹಾ, ನೀವೇ ತಂದದ್ದು ಗಿಡ ನೆಟ್ಟದ?
ಹಾ ಹೌದು.
ನಾ ನಾವೇ ತಂದು ಮ- ಅಂಗಡಿಯಿಂದ ತರ್ತೇವಲ್ಲ, ಅದರ ಮೇಲೆ ಗಿಡ ಇರ್ತದಲ್ಲ, ಅದನ್ನು ತಂದು ಇದು ಮಾಡಿದ್ದು.
ಹಾ,
ಅರಶಿನ.
ಟರ್ಮರಿಕ್ ಹಳದಿಯನ್ನು ಹಾಕಿದ್ದೀರಿ.
ಹಾ ಹೌದು. ಇದು ಪ್ಯಾಷನ್ ಫ್ರೂಟ್.
ಮತ್ತೆ ಇದು
ಹಾ, ನೆರಳಿಗೆ.
ಹಾ,
ಪ್ಯಾಷನ್ ಫ್ರೂಟ್ ಹೋದ ವರ್ಷ ಆಗಿದೆ, ಈ ವರ್ಷ ಕೂಡ ಆಗ್ತಾ ಉಂಟು ನೋಡಿ.
ಹಾ ಹಾ ಹ್ಮ್
ಇಲ್ಲೆಲ್ಲ ಹೂ ಬಂದು.
ಇದು ಬಾಳೆಯ ಇದು ಬಾಳೆಯ ಸಿಪ್ಪೆ,
ಸಿಪ್ಪೆ ಸಿಪ್ಪೆ.
ಹಾ ಹ್ಮ್
ಬಾಳೆಯ ಸಿಪ್ಪೆ ಬೆಲ್ಲ ನೀರೆಲ್ಲ ಹಾಕಿ ನಾವೇ ಇದಿರ್ತೇವಲ್ಲ.
ಗೊಬ್ಬರ.
ಹಾ, ಗೊಬ್ಬರ.
ಆ, ಇದನ್ನು ಅದಕ್ಕೆ ಹಾಕ್ತೀರಾ?
ಹಾ.
ಅದರ ಬುಡಕ್ಕೆ ಚೆನ್ನಾಗಿ ಬರ್ತದ ಅದು?
ಹಾ, ಹಾಕ್ತೇನೆ. ಹಾ, ಬರ್ತದೆ.
ಆ, ನೋಡಿ, ಈ ರೀತಿ ಒಂದು ಸ್ಟೂಡೆಂಟ್ಗಳು ಕೃಷಿ ಮಾಡೋದನ್ನು ಯಾಕೆ ತೋರಿಸು ಅಂತ ಹೇಳಿದ್ರೆ ಅದು ತುಂಬಾ ಜನರಿಗೆ ಇನ್ಸ್ಪೈರ್ ಆಗ್ಲಿ ಅಂತ ತೋರಿಸಿರುವಂತದ್ದು. ಇವರ ಕೈತೋಟದ ಇನ್ನೂ ವಿವರಣೆಯನ್ನು ಕೊಡ್ತೇನೆ. ತುಂಬಾ ಚೆನ್ನಾಗಿ ಇವರು ಕೈತೋಟ ಮಾಡಿರುವಂತದ್ದೇ ಒಂದು ಅದ್ಭುತ ಆಗಿರುವಂತಹ ವಿಚಾರ. ಅದರೊಟ್ಟಿಗೆ ಸರ್, ನೀವೊಂದು ಮಾಡೆಲ್ ಆಗಿದೆ. ಯಾಕಂದ್ರೆ ನಿಮ್ಮ ಮಗಳನ್ನು ಒಂದು ಇದಕ್ಕೊಂದು ಬ್ರ್ಯಾಂಡ್ ಆಗಿ ಸೆಟ್ ಮಾಡ್ತಿದ್ರಿ. ಜನರು ಸಾವಯವ ತಿನ್ಬೇಕು, ಕೆಮಿಕಲ್ ತಿನ್ಬಾರ್ದು ಅನ್ನೋದಕ್ಕೆ ಆ ರೀತಿಯ ಒಂದು ಉತ್ತಮವಾಗಿರುವಂತ ಒಂದು ಮಾಹಿತಿ. ಮತ್ತೆ ಈ ರೀತಿ ಯಾರು ಮಾಡ್ಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಇಂಟ್ರೆಸ್ಟ್ ಇರುದಿಲ್ಲ ಜನರಿಗೆ. ಫೋನಲ್ಲೆಲ್ಲ ಇರ್ತಾರೆ ಮಕ್ಕಳುಗಳೆಲ್ಲ.
ಹೌದು.
ಅಂತದ್ರಲ್ಲಿ ಅಶ್ನಿ, ನೀವು ಕೂಡ ಒಂದು ಒಳ್ಳೆ ಮಾಡೆಲ್ ಆಗಿದ್ದೀರಿ. ಮುಂದಕ್ಕೆ ಕೂಡ ನಿಮ್ಮ ಎಜುಕೇಶನ್ ಟೈಮಲ್ಲಿ ಅದಕ್ಕಿಂತ ಆ, ಮುಂದಿನ ಹಂತಗಳಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಕೃಷಿಯನ್ನು ಕೂಡ ಹೀಗೆ ಮುಂದುವರಿಸಿ ಅಂತ ಹೇಳ್ತಾ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದವನ್ನು ಹೇಳ್ತೇವೆ.
ಇವಳಿಗೆ ನಾನೇ ಕಲಿಸಿದ್ದೆಲ್ಲ ಇದು ಹೀಗೆ ಮನೆಯಲ್ಲಿ ಹೀಗೆ ಹೀಗೆ ಮಾಡ್ಲಿಕ್ಕೆ.
ಹಾ ಹಾ
ಅವಳಿಗೆ ತುಂಬಾ ಇಂಟ್ರೆಸ್ಟ್ ಉಂಟು.
ಹಾ
ಆ, ಈ ಗಿಡ ಇದೆಲ್ಲ ಮಾಡುದು ತುಂಬಾ ಇಂಟ್ರೆಸ್ಟ್ ಅವಳಿಗೆ.
ಹಾ ಈಗ ಇವರೀಗ ಕೃಷಿ ಮಾಡ್ತಾ ಇದಾರಲ್ಲ, ನಿಮ್ಮ ಇವರ ಏಜಿನದೇ ನಿಮ್ಮ ಸಂಬಂಧಿಕರ ಮಕ್ಕಳುಗಳೆಲ್ಲ ಇದಾರಲ್ಲ, ಅವರನ್ನ ಏನ್ ಹೇಳ್ತಾರೆ ಇದನ್ನು ಹೇಳಿದಾಗ?
ಹೌದು, ಇದ್ದಾರೆ ಇದ್ದಾರೆ. ಅವ್ರು ಬಂದು ನೋಡಿ ಖುಷಿ ಆಗ್ತದೆ ಅವರಿಗೆ ಅದು ಮಾಡುವಾಗೆಲ್ಲ ನೋಡ್ಲಿಕ್ಕೆ ಎಲ್ಲ.
ಹಾ ಹಾ, ಅವರ ಮನೆಗಳಲ್ಲಿ ಮಾಡುವ ಚಾನ್ಸಸ್ ಇರ್ತದ
ಹಾ, ಹಾ. ಈಗ ಹೇಳಿದ್ದಾರೆ, ನಾನು ಹೇಳಿದ್ದೇನೆ ನೀವು ಕೂಡ ಮಾಡಿ ಹಾಗೆ ಅಂತ, ಇವರು ಮಾಡಿದ ಹಾಗೇನೆ ಮಾಡಿ ಅಂತ.
ಅಲ್ಲ? ಹಾ, ಈ ರೀತಿ ಎಜುಕೇಶನ್ ಅಲ್ಲಿ ಯಾವ ಡಿಗ್ರಿಗಳನ್ನು ಬೇಕಾ ತಗೋಬಹುದು, ಯಾವ ಜಾಬ್ಗೆ ಬೇಕಾದ್ರೂ ಹೋಗ್ಬೋದು.
ಹಾ ಹಾ
ಆದ್ರೆ ಮನೆ ಪಕ್ಕದಲ್ಲಿ ಸ್ವಲ್ಪ ಈ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇದ್ರೆ ಅದು ಇನ್ನೂ ಚೆನ್ನಾಗಿರ್ತದಲ್ಲ.
ಹೌದೌದೌದು ಹೌದು. ಜೀರಿಗೆ ಮೆಣಸು ಅಂತ ಹೇಳ್ತಾರೆ ಇದಕ್ಕೆ.
ಓ ನೋಡಿ ಸ್ನೇಹಿತರೆ, ತುಂಬಾ ದೊಡ್ಡದಾಗಿ ಆಗಿರುವಂತದ್ದು. ಒಂದು ಗಿಡ ಇದ್ರೆ ಸಾಕಲ್ಲ ಇದು ಫುಲ್ ಜೀರಿಗೆ ಮೆಣಸು ಅಲ್ಲ?
ಹೌದೌದೌದು. ಹಾ, ಇದು ಈ ತರ ಆಗ್ತದೆ ಮತ್ತೆ ಇದು ಇದಾದ ಹಣ್ಣಾದ ಅದಕ್ಕೆ.
ಹಾ, ಹಣ್ಣಾದಾಗ. ಹೌದು, ಇದು ಒರಿಜಿನಲ್. ತುಂಬಾ ಹೈಬ್ರಿಡ್ಗಳೆಲ್ಲ ಬಂದಿದೆ.
ಆ, ಆ, ಇದಕ್ಕೆ ಇದನ್ನು ಇಲ್ಲ, ನ್ಯಾಚುರಲ್.
ಇದು ನೋಡಿದ್ರೆ ನ್ಯಾಚುರಲ್ ಇದ್ದಾಗಿದೆ.
ಹೌದು.
ನೋಡಿ ಸ್ನೇಹಿತರೆ, ಅಲ್ಲ ನೋಡಿ, ಇಲ್ಲಿ ಮಾಡಿರುವಂಥದ್ದು ನೀವು ಕಾಣ್ಬೋದು.
ಪದಾರ್ಥಕ್ಕೆಲ್ಲ ಹಾಕ್ಲಿಕ್ಕೆ ಆಗ್ತದೆ ಅದು.
ನಾನು ಆಗ ಒಂದೊಂದನ್ನು ವಿವರಿಸಿದೆ. ಪಾಪ ಮಕ್ಕಳಿಗೆ ಅಭ್ಯಾಸ ಇರುವುದಿಲ್ಲ ಕ್ಯಾಮರಾದ ಎದುರುಗಡೆ ಮಾತಾಡ್ತಾ, ಅವರಿಗೆ ಸ್ಕೂಲಲ್ಲಿ ಓದೋದ್ರಲ್ಲಿ ಬೇರೆದ್ರಲ್ಲಿ ಬ್ಯುಸಿ ಇರ್ತಾರೆ. ಅಂಥದ್ರಲ್ಲಿ ಅವ್ರು ನಮಗೆ ಎಷ್ಟು ಮಾಹಿತಿಯನ್ನು ಕೊಟ್ಟಿರುವಂಥದ್ದೇ ದೊಡ್ಡ ವಿಚಾರ.
ಸಣ್ಣದು ಜಾಗ ಇತ್ತು ಇಲ್ಲಿ.
ಹಾ
ಇಲ್ಲಿ ಒಂದು ನಾವು ಇದು ಫಾರ್ಮ್ ಉಂಟಲ್ಲ ಇದ್ರದ್ದು ಗಿಡದ್ದು, ಅಲ್ಲಿಂದ ತಂದು ನೆಟ್ಟದ್ದು ಇದು.
ಹಾ ಯಾವ ಮಾವು ಇದು?
ಇದು ಇದಂತ ಹೇಳ್ತಾರೆ ಎಂತದು, ಮಂಗಳ ಮಲ್ಲಿ.
ಮಂಗನ ಮಲ್ಲಿ.
ಹಾ
ಹೆಸರೇ ಸೂಪರ್ ಇದೆ ಅಲ್ಲ.
ಹೌದು
ಮಂಗಗಳಿಗೆ ಗೊತ್ತಾದ್ರೆ ನಮ್ಮ ಹೆಸರು ಅಂತ ಹೇಳಿ ಓಡಿ ಬರ್ಬೋದಿಲ್ಲ ಇಲ್ಲಿಗೆ ಅಲ್ಲ.
ಹೌದು
ನೋಡಿ, ಎಲ್ಲ ಕಡೆ ಆಗಿದೆ, ದೊಡ್ಡ ದೊಡ್ಡದಾಗಿದೆ ಸ್ನೇಹಿತರೆ. ಒಂದು ನಾಲ್ಕು ವರ್ಷದಲ್ಲಿ ಇಷ್ಟ ಆಗಿರುವಂಥದ್ದು ದೊಡ್ಡ ವಿಷಯ. ಅಡಿಕೆಯನ್ನು ಕೂಡ ಹಾಕಿದ್ದಾರೆ. ಮನೆ ಎದುರುಗಡೆ ಸಾಗುವಾನಿ ಮರವನ್ನು ಇಟ್ಟಿದ್ದೀರಲ್ಲ, ಎಷ್ಟು ವರ್ಷ ಆಯ್ತು ಇದಕ್ಕೆ?
ಹೌದು. ಇದಕ್ಕೆ ಒಂದು ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತಲ್ಲ.
ಹೌದು.
ಇನ್ನೊಂದು ಇಪ್ಪತ್ತು ವರ್ಷ ಆದ್ರೆ ಆ ಟೈಮಿದು ಒಂದು ಐದಾರು ಲಕ್ಷದ ದುಡ್ಡಿದು ಆ ಟೈಮಲ್ಲಿ.
ಹಾ ಹಾ ಹೌದು ಹೌದು.
ಇನ್ನೊಂದು ಇಪ್ಪತ್ತು ವರ್ಷ ಆದ್ರೆ ಆ ಲೆವೆಲ್ಗೆ ಹೋಗ್ತದೆ ಡೆಪಾಸಿಟ್ ಮಾಡಿದಾಗೆ ನೀವು.
ಇದು ಇದು ಪೇಪರ್ ಹೂವು ಅಂತ. ಇದ್ರ ಎರಡು ಕಲರ್, ಒಂದೇ ಗಿಡದಲ್ಲಿ ಎರಡು ಕಲರ್ ಆಗ್ತದೆ ನೋಡಿ.
ಓ, ಇದೀಗ ಕೆಂಪಾಗುದಿಲ್ವಾ?
ಒಂದ್ ಇಲ್ಲ ಇಲ್ಲ ಇಲ್ಲ, ಇದು ಬೇರೆ ಇದು ಬೇರೆ.
ಇದು ಬೇರೆನೆ.
ಹೌದು.
ನಾನು ಅನ್ಕೊಂಡೆ ಇದು ಇನ್ನು ಅದಾಗಿ ಹೀಗೆ ಆಗುದು ಅಥವಾ ಇದು ಹೀಗೆ ಆಗುದು ಅಂತ ಅನ್ಕೊಂಡೆ.
ಇಲ್ಲ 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 ಇಲ್ಲ, ಇದು ಎರಡು ಕಲರ್ ಆಗುದು ಅದರಲ್ಲಿ.
ಕರೆಕ್ಟ್ ಕರೆಕ್ಟ್. ಇಲ್ಲಿ ತೊಟ್ಟೆಯಲ್ಲಿ ಮೂಲಂಗಿ ಅಲ್ಲ?
ಅದು ಇದು ಮೂಲಂಗಿ.
ಓ, ಸಣ್ಣ ಒಂದು ತೊಟ್ಟೆಯಲ್ಲಿ ಮೂಲಂಗಿ ಕೂಡ ಹಾಕಿದಿರಲ್ಲ.
ಹಾ
ಇದು ಗಿಡಗಳನ್ನು ಹೀಗೆ ರೆಡಿ ಮಾಡೋದಾ?
ಹಾ ಹೌದು, ಅದು ಇದು ಬೀಜ ಹಾಕಿದ್ದು.
ಬೀಜ ಹಾಕಿದ್ದು ಇನ್ನು ನೆಡಬೇಕಷ್ಟೇ ಬೇರೆ ಕಡೆಗೆ.
ಹಾ ಹೌದೌದೌದು.
ಗಿಳಿಗಳ ಸದ್ದು ಕೇಳ್ತಾ ಇದೆ ಅಲ್ಲ?
ಹಾ, ಅದು ತುಂಬಾ ಇತ್ತು.
ಎಲ್ಲಿಂದ ತಂದಿರೋದು ಗಿಳಿ?
ಅದಕ್ಕೆ ಒಂದು ನಮ್ದು ಇದುಂಟಲ್ಲ ಹೆಬ್ಬಾವು, ಹೆಬ್ಬಾವು ಅದ್ರೊಳಗೆ ಹೋಗಿ ಎಲ್ಲ ಇದು ಮಾಡಿದೆ.
ಹಾ ಹಾ ಓಹೋ ಹೋ ಹೋ.
ಈಗ ಸ್ವಲ್ಪ ಒಂದು ಹಾ ಒಂದು ಮಗು ಮೊನ್ನೆ ಇದು ಮಾಡಿದ್ದು, ಅದೇ ಚಿಕ್ಕದು.
ಎಲ್ಲ ಎಲ್ಲ ಸಾಯಿಸಿತ್ತಾ? ಹೌದಾ?
ಹ್ಮ್, ಸಣ್ಣ ಮರಿ.
ಸಣ್ಣ ಮರಿ. ಹಾ, ಮೊಟ್ಟೆಗಳು ಇದೆ.
ಹಾ ಮೊಟ್ಟೆಗೆಲ್ಲ ಇದೆ, ಮರಿ ಎಲ್ಲ ಮಾಡ್ತದೆ.
ಹಾ ನೋಡಿ ಸ್ನೇಹಿತರೆ, ಇದಕ್ಕೆ ಈ ಶೀಟ್ ಇದೆ ಅಲ್ಲ, ಇದರಷ್ಟು ಬಿಸಿ ಯಾವುದಿಲ್ಲ, ಭಯಂಕರ ಬಿಸಿ ಹೊಡಿತಿರ್ತದೆ. ಆದ್ರೆ ಇವರು ಇಲ್ಲಿ ತುಂಬಾ ಚೆನ್ನಾಗಿ ಅದಕ್ಕೆ ಒಂದು ಮುಚ್ಚಿಗೆಯನ್ನು ಹಾಕಿದ್ದಾರೆ. ನೋಡಿ, ಇಲ್ಲೊಂದು ಚಪ್ಪರ ಮಾಡಿದ್ದಾರೆ. ಇದು ಫ್ಯಾಷನ್ ಫ್ರೂಟ್ನ ಚಪ್ಪರ. ಇಡೀ ಮನೆಯ ಸುತ್ತಮುತ್ತ ತಂಪಾಗಿರುವಂತಹ ವಾತಾವರಣ ಇದೆ ಅಲ್ಲ. ಎಷ್ಟು ವರ್ಷ ಆಯ್ತು ಈ ಫ್ಯಾಷನ್ ಫ್ರೂಟ್ ಗಿಡಕ್ಕೆ?
ಹೌದು ಸರ್. ಇದಕ್ಕೆ ಎರಡು ವರ್ಷ ಆಯ್ತು.
ಏಳು ವರ್ಷ ಆಯ್ತಲ್ಲ?
ಎರಡು ಎರಡು ಹಾ,
ಎರಡು. ಇದೀಗ ಯಾವ್ದಿದು? ಇದು ಕೊತ್ತಂಬ ಇದೇನಿದು?
ಇದು ಬೇವು ಸೊಪ್ಪು, ಕರಿಬೇವು.
ಕರಿಬೇವು ಅಲ್ಲ?
ಹಾ
ಕರಿಬೇವನ್ನು ಇಲ್ಲದಾಗೆ ಮಾಡಿದೆ ಇದೀಗ ಪೂರ್ತಿ ಕವರ್ ಮಾಡಿದೆ ಅಲ್ಲ?
ಹೌದು, ಇಲ್ಲ, ಹೌದೌದು, ಈಚೆ ಕಡೆ ಉಂಟು ಅದು. ತುಂಬಾ ಗಿಡ ಎಲ್ಲ ಉಂಟು ಇಲ್ಲಿ. ಜಮ್ನೇರಳು ಅಂತ ಹೇಳ್ತಾರಲ್ಲ, ಇವತ್ತು ಈ ವರ್ಷ ಬೇಕಾದಷ್ಟು ಹಾಕಿತ್ತು ಇದರಲ್ಲಿ ಎಲ್ಲ ಇದಾಯ್ತು, ಖಾಲಿ ಆಯ್ತು.
ಹಾ ಹಾ, ಸಣ್ಣ ಸಣ್ಣದು ಹನಿ ನೇರಳೆಲ್ಲ ಅಲ್ಲ.
ಹಾ, ಸಣ್ಣದು ಕೆಂಪು ಕೆಂಪು. ಹಾ ಹ್ಮ್
ಇದು ಮಾಡ್ತೀರಾ ಬಿರಿಯಾನಿ, ಗೀ ರೈಸ್ ಎಲ್ಲ ಚೆನ್ನಾಗಿ ಆಗ್ತದಲ್ಲ?
ಹಾ ಇದು ಇದಾ ಹಾ ಗೀ ರೈಸ್ಗೆ ಹಾಕ್ಲಿಕ್ಕೆ ಹಾ ಹಾ ಚೆನ್ನಾಗಿ ಆಗ್ತದೆ. ಅಲ್ಲಿ ಕೂಡ ಉಂಟು.
ನಮ್ಮ ಜೊತೆ ಅಬ್ದುಲ್ ಹಮೀದ್ ಅವರು ಇದ್ದಾರೆ. ಅವರದ್ದು ಸಹೋದರರದ್ದು ಒಂದು ವಿಡಿಯೋ ನಮ್ಮ ಚಾನಲ್ ಅಲ್ಲಿ ಇದೆ, ನೀವೆಲ್ಲ ನೋಡಬಹುದು. ಕೃಷಿಯ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಿರೋರು ಅಬ್ದುಲ್ ರೆಹಮಾನ್ ಅವರು. ಇವರ ವಿಡಿಯೋಗಳನ್ನು ಚಾನಲ್ ಅಲ್ಲಿ ನೀವು ನೋಡ್ತಿದ್ರಿ. ಸರ್, ಇದು ಹೇಗೆ ನೀವು ಇದನ್ನು ಈ ಪ್ರಾಸೆಸ್ ನ ಶುರು ಮಾಡಿದ್ರಿ?
ಸಾಮಾನ್ಯವಾಗಿ ಒಂದು ಇಪ್ಪತ್ತು ಮೂವತ್ತು ವರ್ಷಕ್ಕೆ ಅಂತ ಮೊದಲೇ ನಾನು ಮಕ್ಕಳಿಗೆ ಸ್ವಲ್ಪ ಈ ಕಾಡಿನ ಇದು ನರ್ಸರಿ ಮಾಡುವಂತ ಬಗ್ಗೆ ಟ್ರೈನಿಂಗ್ ಮಾಡುತ್ತಾ ಅವರಿಗೆ ಟ್ರೈನ್ ಕೊಡ್ತಾ ಇದ್ದೆ.
ಹಾ ಹಾ
ನಂಗೆ ಬಹಳ ಆಸೆ ಇತ್ತು ಮಕ್ಕಳೆಲ್ಲ ಕೃಷಿಯಲ್ಲಿ ಮುಂದೆ ಬರಬೇಕು, ಅವ್ರ ಮನೆ ಪಕ್ಕದಲ್ಲಿ ಸ್ವಲ್ಪ ಅವರಿಗೆ ಬೇಕಾದಷ್ಟು ಸಾವಯವ ಅಥವಾ ರಾಸಾಯನಿಕ ರಹಿತವಾದ ಕೃಷಿಯನ್ನು ಮಾಡ್ಕೊಂಡು ಅವರಿಗೆ ಉಪಯೋಗಿಸುವಂತ ಮಕ್ಕಳೇ ಬೆಳ್ಕೊಳ್ಬೇಕು ಅಂತೇಳಿ.
ಹಾ ಹ್ಮ್
ಅಷ್ಟೇನು ಸಿಗ್ತಿರ್ಲಿಲ್ಲ. ಆದ್ರೆ ನಮ್ಮ ಈ ಹುಡುಗಿ ಏನಾಯ್ತು ಅಂದ್ರೆ ಎರಡು ಮೂರು ವರ್ಷದಲ್ಲಿ ಒಂದು ತಂದೆ ಜೊತೆ ನನ್ನ ಮನೆ ಪಕ್ಕದಲ್ಲಿ ಬರುವಾಗ ಅಥವಾ ಅವ್ರ ವಿಷಯ ಕೇಳಿ ಅವಳಿಗೆ ತುಂಬಾ ಇಂಟ್ರೆಸ್ಟ್ ದಾಯಕ ಅಂತ ಇತ್ತು.
ಹ್ಮ್.
ಚಿಕ್ಕ ಚಿಕ್ಕ ಗಿಡವನ್ನು ಅವಳ ಮನೆ ಪಕ್ಕ ನಡ್ತಾ ಇದ್ರು.
ಹಾ.
ನಾನು ಅವಳಿಗೆ ಕರೆದು ಹೇಳಿದೆ, ನೋಡು ನೋಡಮ್ಮ, ನೀವು ಸ್ವಲ್ಪ ಗಿಡ ಮಾಡಬೇಕು, ನಾನು ಕೊಡ್ತೇನೆ ನಿನಗೆ ಅಂತ.
ಹ್ಮ್.
ಮತ್ತೆ ಕಳೆದ ವರ್ಷ ಅವಳಿಗೆ ಒಂದು ಸೋರೆ ಬೀಜ ಕೊಟ್ಟಿದ್ದೆ, ತುಂಬಾ ಸೋರೆಕಾಯಿ ಆಗಿತ್ತು.
ಹಾ. ಹ್ಮ್.
ಮತ್ತೆ ಅವಳಿಗೆ ಕರೆದು ತುಂಬಾ ನನಗೆ ಏನ್ ಬೇಕಾ ಎಲ್ಲ ಬೀಜ ಗಿಡಗಳನ್ನ, ಸಾಮಾನ್ಯ ಬೀಜ ಬಿಡ ಗಿಡ ಕೊಟ್ಟಾಗ ಅವ್ನು ತೆಗೆದುಕೊಡ್ತಿರ್ಲಿಲ್ಲ, ನನಗೆ ಬೀಜವೇ ಕೊಡಿ ನಾನೇ ಗಿಡ ಮಾಡ್ತೇನೆ ಅಂತ ಹೇಳ್ತಾ ಇದ್ರು.
ಹ್ಮ್. ಹಾ.
ನನಗೆ ಬಹಳ ಖುಷಿ ಆಯ್ತು, ಅವನಿಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದೇನೆ ನಾನು.
ಹಾ.
ಹಾಗೆ ಅವಳ ತಂದೆಯು ಕೂಡ ಹಾಗೇನೆ.
ಹಾ ಹಾ ಹಾ. ಅಲ್ಲ.
ಇವರೆಲ್ಲ ದೂರ ಕಡೆಯಿಂದ ಎಲ್ಲೋ ಹೋದಾಗ ಅಲ್ಲಿ ಏನೋ ಗೊಬ್ಬರ ಅಥವಾ ಆಡಿನ ಹಿಕ್ಕೆ ಸಿಗ್ತಾರೆ ಎಲ್ಲ ಹೆಕ್ಕೊಂಡು ಬರ್ತಾರೆ.
ಹಾ.
ಸಾವಯವಕ್ಕೆ ಬೇಕಾದೆಲ್ಲ ವ್ಯವಸ್ಥೆ. ಆ ಪಾಪ ಹುಡುಗಿಯು ಕೂಡ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಅಲ್ಲಿರುವಂಥ ಸಾವಯವ ಮಾಡುವಂಥವರನ್ನು ನೋಡ್ಕೊಂಡು ಅದೇ ರೀತಿ ಮಾಡ್ಲಿಕ್ಕೆ ಪ್ರಯತ್ನ ಪಡಿಸ್ತಾ ಕೂಡ ಇದ್ದಾನೆ.
ಹಾ. ಹಾ.
ಸೊ ಈ ರೀತಿ ಆದಾಗ ನಮಗೆ ತುಂಬಾ ಖುಷಿ ಆಗ್ತದೆ.
ಹಾ.
ಇಂಥ ಮಕ್ ಶಾಲಾ ಮಕ್ಕಳನ್ನು ತಕೊಂಡು ಅವರಿಗೆ ಟ್ರೈನಿಂಗ್ ಕೊಡಬೇಕು, ಅವರಿಂದ ಇಂಥ ಕೆಲಸಗಳು ಮುಂದುವರಿಬೇಕು, ಇಂಥ ಚಿಕ್ಕ ಚಿಕ್ಕ ಗಾರ್ಡನ್ಗಳು, ಕೈತೋಟಗಳು ಇನ್ನೂ ಹೆಚ್ಚಾಗಬೇಕೆಂಬ ಆಸೆ ಇದೆ.
ಹಾ.
ಅದಕ್ಕಾಗಿ ಅವರಿಗೆ ನಾನು ಟ್ರೈನಿಂಗ್ ಕೊಡ್ತಾ ಇದ್ದೇನೆ.
Thanks for meeting for this channel.
Thank you.
ಈ ಚಾನಲ್ ಅನ್ನು ಕೂಡ ಎಲ್ಲ ನನ್ನ ಸಹೋದರ ಮಾರ್ಕುನ ಅಂದ್ರೆ ಇದು ಸಂಪೂರ್ಣ ಸಹಜ ಕೃಷಿ ಸಿಲ್ವರ್ ಚಾನಲ್. ಇಲ್ಲಿ ಶಿವಪ್ರಸಾದ್ ಮಲೆಬೆಟ್ಟು ನಂಗೆ ಉಜಿರೆಡ ಪಕ್ಕ ಇಲ್ಲ ರಾಯ ಇಲ್ಲೆಲ್ಲ ರಾಯತ್ತು ಸುತ್ತಿಟ್ಟು ಅವಡೆಂದ್ರೆಲ್ಲ ಒಂದು ಸಾವಯವ ಕೃಷಿಗ ಇನ್ನಂತ ಶಿಶಿರ ಮಕ್ಕ ಕೃಷಿ ಹಾಕೋದ್ರ ಬಗ್ಗೆ ಎಲ್ಲ ಪ್ರಮೋಟ್ ಹಾಕಿ ಉಂಟು, ಅಂಗು ಪ್ರಚೋದನೆ ಅಂಗು ಪ್ರೋತ್ಸಾಹ ಕೊಡ್ತುಂಟು. ಅದಕ್ಕಾಗಿ ಎಲ್ಲ ಚಾನಲ್ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಹಾಕೋನು, ಆಯ್ಲ ಬೆಲ್ ಬಟನ್ ಒತ್ತನು, ಅಲ್ಲಿ ಸಂಪೂರ್ಣವಾಗಿ ಸಹಕಾರ ಹಾಕಿ ಉಂಟು. ಅಲ್ಲಿ ಏ ಜಾ ಎತ್ತರ ಬೇಗ ಬೇಗ ಹೋಯ್ತು, ಏ ಮೂಲೆಯಲ್ಲಿ ಬೇಗ ಹೋಯ್ತು, ಹಿಂಗಂತ ಶಿಶಿರಿ ವಿಡಿಯೋ ಎಲ್ಲ ವಿಡಿಯೋ ಹಾಕಿಟ್ಟು ಮನುಷ್ಯ ಮಾರ್ಕದ್ರೆ ನಿಜ ಸ್ಥಿತಿ ಅರ್ಥ ಕೊಡ್ತುಂಟು. ಚೆನ್ನ ಇಪ್ಪ ಯೂಟ್ಯೂಬ್ ಬಂಡದೆಲ್ಲ ಚೆನ್ನ ಕಲವಾಯ್ತಿತ್ತು. ಏನು ಅಂಗನಲ್ಲ ಆ ಪಕ್ಕತ್ತಿಗೆ ಹೋಯಿಟ್ಟು ಅವ್ರ ನೇರ ಸ್ಥಿತಿಯ ಮನುಷ್ಯ ಮಾರೋಟಿ ಕೇಟಿಟ್ಟು ಹೆಂಗನೆ ಕೃಷಿ ಹಾಕೋದು ಸುಲಭ ರೀತಿಯಲ್ಲಿ ನಂಗೆ ಅರ್ಥ ಹಾಕಿದೆ ಅಂದು. അതുകൊണ്ട് ಎಲ್ಲರೂ ಇನ್ನೂರು ನಾನು ರಿಕ್ವೆಸ್ಟ್ ಹಾಕ್ರೆ ಎಲ್ಲ ಚಾನಲ್ ನಿಮ್ಮೆಲ್ಲರೂ ಸಬ್ಸ್ಕ್ರೈಬ್ ಹಾಕಿಟ್ಟು ಅಲ್ಲಿ ಚೆನ್ನ ಸಹಕಾರ ಕೊಂಡು ನಾನು ಕೇಟುಂಡೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.